ಅಂಕಲ್ ಓಡ್ಬೇಕು, ನಡಿಬೇಡ್ದು ರನ್ನಿಂಗು.
ಇವನೇ ಸಿಕ್ಕಾಡ್ದ ಇವ್ ಸಂಜಯ. ಏ ನಿಧಾನ ಹೋಗೋ, ಒಪ್ಪು ಕಣ ಇದು. ಯಪ್ಪ, ಆ ಕಡೆಯಿಂದ ಜೋರ ಬರುತ್ತೆ ಗಾಡಿ. ಯಪ್ಪ, ಈ ನನ್ನ ಮಕ್ಕಳು ಫ್ರೆಂಡ್ಸ್ ಅಲ್ಲಪ್ಪ, ಎನಿಮಿ.
ಅಲ್ಲೇ ಹೋಗ್ತಾರೆ.
ಓ ಅಲ್ಲೇ ಹೋಗ್ತಾರೆ, ನಿಧಾನಕ್ಕೆ ಹೋಗೋ. ಓ ಮುದ್ದು, ನಿಧಾನಕ್ಕೆ ಹೋಗಪ್ಪ ಮುದ್ದು.
ಸ್ನೇಹಿತರೆ, ನೀವು ನೋಡ್ತಾ ಇರೋದು ಕಿರಿಕ್ ಕನ್ನಡಿಗನ ಹೊಸ ವ್ಲಾಗ್. ಏನಪ್ಪ ಇಷ್ಟು ದಿನ ಕಾಣೆಯಾಗಿದ್ದ ಅಂದರೆ ಸ್ವಲ್ಪ ಕಮಿಟ್ಮೆಂಟ್ಸಿಂದ ದೂರ ಇದ್ದೆ ಯೂಟ್ಯೂಬಿಂದ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಭಾನುವಾರ ಆಗಿರೋದ್ರಿಂದ ನನ್ನ friend ಮನೆಗೆ ಹೋಗಿ ಬಿರಿಯಾನಿ ಚೆನ್ನಾಗಿ ತಿನ್ಕೊಂಡ್ಬಿಟ್ಟು DD Hills ಕಡೆ ಹೋಗ್ತಾ ಇದೀವಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ.
ಅಪ್ಪೋ ನಿಧಾನಕ್ಕೆ ಹೋಗಲು, ಏ ನಿಧಾನಕ್ಕೆ ಹೋಗೋ.
ಇನ್ನು ಫ್ರೆಂಡ್ಸ್ ಎಲ್ಲಿ ಅಂತಂದರೆ ಹಿಂದೆ ಬರ್ತಾವ್ರೆ.
ಯಪ್ಪ, ಏ
ಈ ನನ್ನ ಮಗ ಗಾಡಿ ಚೆಸ್ತವನೆ ಯಾವ ರೇಂಜಿಗೆ ಅಂತಂದರೆ.
ಏಯ್ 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 ಯಾಕಂದ್ರೆ ಏನ್ ಇವತ್ತು ಇಷ್ಟೊಂದು ರಶ್ ಐತಲ್ಲ?
ಭಾನುವಾರ ಅಲ್ವಾ?
ಏನ್ರ ಮಾಡ್ತಾ ಇದ್ರ ನೀವು? ಯಪ್ಪ, ಏ ಸ್ಕೂಟಿ ಕಣೋ, ನಿಧಾನ ಕಣೋ ಸ್ವಾಮಿ. ಏ ಏ ಏ ಸ್ನೇಹಿತರೆ ನೋಡಿ ಅಲ್ಲಿ 80 90 80 90. ಹಾ, ವಿತೌಟ್ ಸೇಫ್ಟಿ, ವಿತೌಟ್ ಸೇಫ್ಟಿ. ಕಣ್ಣಾಗ ನೀರು ನೋಡಿ. Photo shoot Mustafa.
ಚೆನ್ನಾಗಿ ಹೇಳಿದ್ರಿ.
ಹೇಯ್ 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 ಹೇಯ್, ನಿಧಾನಕ್ಕೆ ಹೋಗು. ಚಿಕ್ಕ ಹುಡುಗರು ಗೊತ್ತಾರೆ ಅಡ್ಡ. ಆಹಾ, ಸ್ವರ್ಗ ಗುರು, ಸ್ವರ್ಗ. ಆಹಾ, ಸ್ವರ್ಗ ಸ್ವರ್ಗ ಸ್ವರ್ಗ, ಡಿಡಿ ಸ್ವರ್ಗ. ನಾಮದ ಚಿಲುಮೆ ನೋಡಿ ಸ್ನೇಹಿತರೆ, ನಾಮದ ಚಿಲುಮೆ ಫುಲ್ ತುಂಬಿದೆ ನೋಡಿ. ನಾಮದ ಚಿಲುಮೆ ಫುಲ್ ಜನ ನೋಡ್ಕೊಂಬಿಡಿ.
ಕಾರ್ಖಾನ
ಇದು ಪಾರ್ಕು. ಪಾರ್ಕ್ ಈಗ ಹೊಡಿತಾ ಇದೀಯಾ ಏನ್? ನಾವೇನ್ ಹಳೆ ಪ್ರೇಮಿಗಳ?
ಒಂದ್ ರೌಂಡ್ ಸುತ್ಕೊಂಡು ಪೊಲೀಸ್ ದೊಣ್ಣೆ.
ಅಲ್ಲಿ ನೋಡಿ ಪೊಲೀಸ್. ಕತ್ಲಾಗ್ಬೇಕು, ಮನೆಗೆ ಹೋಗ್ಬೇಕಾದ್ರೆ ಫುಲ್ ಕತ್ಲಾಗಿರುತ್ತೆ.
ಒಟ್ನಾಗ ಅಳಿಸ್ಬಿಟ್ಟ.
ನಾನು ಹೊಳ್ತಿಲ್ವಾ?
ಅವನು ಅಳ್ತಾವನೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಓಯ್, ನೇಚರ್ ಎಂಜಾಯ್ ಮಾಡ್ತಾವ್ರೆ. Devarayanadurga 5 ಕಿಲೋಮೀಟ್ರು. ನಿಧಾನ ನಿಧಾನ. ಅಯ್ಯೋ ಸ್ಕೂಟಿ ಕಣ ಇದು ಸ್ವಾಮಿ. ಬಾ ಸ್ನೇಹಿತರೆ, ಸ್ವರ್ಗ ನೋಡ್ಕೊಳ್ಳಿ, ಸ್ವರ್ಗ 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 ಒಂದೇ ಗೇಣು. ಏ ನಿಧಾನ ಹೋಗೋ, ಒಪ್ಪು ಕಣ ಇದು. ಯಪ್ಪ, ಆ ಕಡೆಯಿಂದ ಜೋರ ಬರುತ್ತೆ ಗಾಡಿ. ಯಪ್ಪ, ಈ ನನ್ನ ಮಕ್ಕಳು ಫ್ರೆಂಡ್ಸ್ ಅಲ್ಲಪ್ಪ, ಎನಿಮಿ.
ಅಲ್ಲೇ ಹೋಗ್ತಾವ್ರೆ.
ಓ ಅಲ್ಲೇ ಹೋಗ್ತಾರೆ, ನಿಧಾನಕ್ಕೆ ಹೋಗೋ. ಓ ಮುದ್ದು, ನಿಧಾನಕ್ಕೆ ಹೋಗಪ್ಪ ಮುದ್ದು. ಹಾ ನೋಡಿ ಯಾವ ತರ ಕಾಣ್ತಾ ಇದೆ ವ್ಯೂ. ನಿಧಾನ ಹೋಗಲ್ಲ. ಏ ನಿಧಾನಕ್ಕೆ ಹೋಗ್ರೋ ಚಸ್ತವನು.
ಗಾಡಿ ಹತ್ತಲ್ಲ ಕಣ ನಂದು. ನಿನ್ನ ಅಮ್ಮನ್ ಸಾಕ.
ಬರಪ್ಪ ಬೇಗ.
ಏ ನಿನ್ನ ಅಮ್ಮನ್ ಹತ್ತಲ್ಲ ಗಾಡಿ. ಟರ್ನಿಂಗ್ ಅಲ್ಲ, ನಾನು ಫುಲ್ಲು
ಏ
ಮೇಲೆ ಹೊಡಿತೀನಿ ಅಷ್ಟು.
ಈ ನನ್ನ ಮಕ್ಕಳದೊಂದು ಕ್ವಾಟ್ಲೆ ಅಲೇ. ಇವನ್ friend ಅಲ್ಲ ಕಣ, ಎನಿಮಿ. ನನ್ ಸಾಯಿಸ್ತಾ ಇವನು. ಅಪ್ಪ 80 90
ನಮ್ಮನ್ ನಂದೇ ಹತ್ತುತ್ತಿಲ್ಲ, ಚಾಟ ನಿಂದಿ ಹತ್ತುತ್ತಂತೆ.
ನನ್ ಮಗ 90 ಹತ್ತುತ್ತೆ. ಏ ಯಪ್ಪ, ಏ ಅವರೆಲ್ಲ ಫುಲ್ ರಿಯಾಕ್ಷನ್ ಕೊಡ್ತಾವ್ರೆ.
ಇದೆ,
ಏ ಇವನ್ ಯಾರಲ್ಲ ಇವನು?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅರೇ ಆಗ ಏ ನಿಮ್ಮವನ. ಏ ಏ ಇವ್ ಕಾರ್ತಿ ಯಾಕೆ ಹೆಂಗ ಆಡ್ತಾವನ ಇವತ್ತು ತಿಕ್ಲು? ಇಲ್ಲೋಡಿ ಇಲ್ಲೋಡಿ ಇಲ್ಲಿ ಇಲ್ಲಿ. ಏ ಅಪ್ಪು ಇಲ್ಲೋಡಿ ಸ್ನೇಹಿತರೆ, ಏನೋ ಓದಕ್ಕಾಗ್ಲಿಲ್ಲ ಅಲ್ಲಿ. ಮೇಲ್ಗಡೆ ತಣ್ಣ ಕಬ್ನಾಲ್ ಸಿಗ್ತೈತೆ, ಬಟ್ ವೆದರ್ ತುಂಬಾ ಕೋಲ್ಡ್ ಐತೆ, ನಮಗೆ ಬೇಡ.
ಕುಡಿಯಕ್ ಕಾಸಿದ್ರು ಕುಡಿಯಲ್ಲ.
ಕುಡಿಯಕ್ ಕಾಸಿದ್ರು ಕುಡಿಯಲ್ಲ, ಕಾಸಿಲ್ಲ ಅಂದಾಗ ಸಾಲ ಮಾಡಿದ್ರು ಕುಡಿತೀವಿ ಕಬ್ನಾಲ್ನ, ಆಲ್ಕೋಹಾಲ್ನಲ್ಲ. ನಾವು ಲ್ಯಾಬಲ್ ಮಾತ್ರ ನೋಡ್ತೀವಿ ಆಲ್ಕೋಹಾಲು.
ಈಗ ಹೇಳು ಹಾಯ್ ಅನ್ನು.
Hi guys.
Hi ಗ್ಯಾಸ್ ಅಲ್ಲ ಮಚ್ಚ ಗಾಯ್ಸ್.
ಬರೀ ಇಂಥದೆಯಾ.
ಹೆಂಗಿದೆ ಒಂದು ವಾತಾವರಣ?
ಆಹಾ, ಬಿಸಿಲು.
ಬಿಸಿಲು, ವಾ ಎಂತ ಬಿಸಿಲು ಅಲ್ಲೋಡಿ ಸ್ನೇಹಿತರೆ, ಯಪ್ಪೋ ಚಳಿ ಚಳಿ.
ಸುಡ ಬಿಸಿಲು.
ಜಯಮಂಗಲ ನದಿ ಉಗಮ ಸ್ಥಾನ ಅಲ್ಲಿ. ಅಲ್ಲಿ ವೈಟ್ ಅಲ್ಲಿ ಏನ್ ಕಾಣ್ತಾ ಇದೆಯೋ ನಿಮ್ಗೆ, ಅದೇ ಜಯಮಂಗಲಿ ನದಿ ಉಗಮ ಸ್ಥಾನ. ನೋಡಿ ನೀರಿದೆ ಅಲ್ಲಿ. ಅಲ್ಲೆಲ್ಲ ಮೇಲ್ಗಡೆ ಮನೆಗಳೆಲ್ಲ ಇದೆ.
ಬರ್ತೀವಿರೋಣ ಮೇಲಿಂದ. ಹುಡುಗಿ ವಿಡಿಯೋ ಮಾಡಲ್ಲ ಒಬ್ಬಳೇ. ಅವ್ರು ಬಂದ್ರ ಅಲ್ಲೇ ಇಳ್ಕೊಂಬಿಟ್ರ ನೋಡು.
ಬಾರೋ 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 ಬಾರೋ.
ಬಂದ್ರು.
ನನ್ನ ಮಕ್ಳು ಅಲ್ಲಿ ಏನಕ್ಕೆ ನಿಲ್ಸಕ್ ಹೋದ್ರಂತ. ಏಯ್ ಬಾರೋ ಲೇ, ನಿಧಾನ ಕಣ, ನಂಗೆ ಗೊತ್ತಿಲ್ಲ. ಅಯ್ಯಪ್ಪೋ ಲೋಕಲ್ ಲೋಕಲ್.
ಲೋಕಲ್ ಲೋಕಲ್.
ನಮ್ಮ ಹುಡುಗರ ಜೊತೆ ಬಂದ್ರೆ ಅವ ಹಂಗಿರುತ್ತೆ, ಲೋಕಲ್ ಅಷ್ಟೇ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು.
ಏ ಏ ಏ ನಿಧಾನ ಕಣೋ. ಥೋ, ಏನ್ ಅವತಾರ ಮಾಡ್ತಾನ ನೋಡಿ ಅವನು. ಏ ಆ ಕಡೆ ಗುಂಡಿ. ಏ ಏಯ್ ಮುದು, ಏ ಲೇ ಬೇಡ ಕಣೋ. ಏ ಲೇ ಅಪ್ಪ ಲೇ, ಅಯ್ಯೋ ನನ್ನ ಮಗನೇ, ಸ್ಕೂಟಿ ಕಣ ಇದು. ಅಪ್ಪ ಅಪ್ಪ ನನ್ನ ಮಗನೇ, ಯೂ ಟರ್ನ್ ಕಣ ಇದು.
ಅಮ್ಮ ಇಲ್ಲಿ
ಅಪ್ಪ ಲೇ ಬೇಡ ಕಣ. ಅಪ್ಪ ಕೆಳತಾನೆ ಇವನು. ಜಾಲಿ ಅಲ್ಲಪ್ಪ, ಈ ನನ್ನ ಮಗ ಕೆಡುತ್ತಾನೆ. ಅಪ್ಪ ಇಳಿಸ್ಬಿಡು, ನಡ್ಕೊಂಡ್ ಬಂದ್ಬಿಡ್ತೀನಿ.
ಬಂದ್ರ
ಆ ಸ್ನೇಹಿತರೆ, ಫುಲ್ ಕತ್ಲೆ ಇದೆ, ಆದ್ರೂ ಆರ್ಟಿಫಿಷಿಯಲ್ ಬೆಳಕಾಕ್ಬಿಟ್ಟು ನೀಟಾಗಿ ತೋರಿಸ್ತಾ ಇದೀನಿ ನೋಡಿ. ನೋಡಿ ಎಲ್ರು ನಡ್ಕೊಂಡ್ ಬಂದ್ಬಿಟ್ಟವ್ರೆ, DD ನೋಡ್ಲಿಕ್ಕೋಸ್ಕರ ನಡ್ಕೊಂಡ್ ಬಂದ್ಬಿಟ್ಟವ್ರೆ.
ಆಂಟಿ
ನಾವು ಗಾಡೀಲಿ ಬರ್ತಾ ಇದೀವಿ.
ಹೆಲ್ಮೆಟ್ ಮುಂದೆ ಇಟ್ಕೊಂಡು.
ಹೆಲ್ಮೆಟ್ ಸೇಫ್ಟಿ ಮುಂದೈತೆ. ಈ ಸೇಫ್ಟಿ ಅಂದ್ರೆ ಹೆಲ್ಮೆಟ್ ಅಪ್ಪ, ನೀವೇನೋ ಅನ್ಕೋಬೇಡಿ.
कितने तेजस्वी लोग हैं हमारे पास, कितने शानदार विचार रखते हैं।
ಇನ್ನು ಅಲ್ಲಿವರೆಗೂ ಹೋಗ್ಬೇಕು. ಯಪ್ಪ ಲೇ, ಏ, ಯಪ್ಪ ಕಣ್ಣಾಗ ನೀರ್ ಬರೋದೆಲ್ಲನೂ ಹೋಗ್ಲಿ, ನನ್ ಮನ್ಸಲ್ಲಿ ಎಷ್ಟು ಭಯ ಆಯ್ತಂತ ನಾನ್ ಹೆಂಗ್ ತೋರಿಸ್ಲಿ? ಯಾವ್ದೇ ಮೀಟರ್ ಇಲ್ಲ ಅಳತೆ ಮಾಡಕ್ಕೆ.
ಅಂಕಲ್ ಓಡ್ಬೇಕು, ನಡಿಬಾರ್ದು. Running running running.
ಎಲ್ಲ ಮಗನೇ, ಓಡ್ಬೇಕಾಗಿರೋ ಏಜಲ್ಲಿ ನಾವಿರೋದು. ಪಾಪ ಅವರೆಲ್ಲ ಬೈಕಲ್ಲಿ ಬರೋ ಏಜಲ್ಲ ಇದಾರೆ.
ಅದು ಉಲ್ಟಾ ಹಾಕ್ಬಿಟ್ಟಿದ್ದೀನಿ ನಮ್ದವ.
ಹಾ, 210 ಎತ್ಬೇಕಂದೊಂದು ಬಿಡಬಾರ್ದು. ತಗಬೇಕು ತಗಬೇಕು, ತಗಂತೀನಿ. ಟೈಮ್ ಬರ್ತದ ನನಗೂ,
ಟೈಮ್ ಬರುತ್ತೆ ಎಲ್ಲದಕ್ಕೂ,
ಟೈಮ್ ಬರುತ್ತೆ, ನಮ್ಗೂ ಟೈಮ್ ಬರುತ್ತೆ. ನಿಧಾನಕ್ಕೆ ಹೋಗಲಿ, ಹಿಂಗ್ ಹೋದ್ರೆ ನಮಗೆ ಟೈಮ್ ಬರಲ್ಲ. ನನ್ನ ಮಗನೇ death death death.
ಟೈಮ್ ಹೋಗ್ಬಿಡುತ್ತೆ.
Hi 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 hi, DD ಹಿಲ್ಸ್ಗೆ ಬಂದಿರೋರ್ಗೆ ಸ್ವಾಗತ ಸುಸ್ವಾಗತ ಅಂತ ನಮ್ಗೆ ಯಾರಾದ್ರೂ ಹೇಳ್ಬೇಕು ಅನ್ಕೊಂಡಿದ್ದೆ, ಆದ್ರೆ ನಾವು ಇನ್ನೊಬ್ರಿಗೆ ಹೇಳಂಗ್ ಆಗ್ಬಿಡ್ತಲ್ಲ.
सब क्या देखना पड़ रहा है? अच्छा है मैं अंधा हूँ।
ಜಾಲಿ ಜಾಲಿ ಎಲ್ಲ ಜಾಲಿ ಎಲ್ಲ. ಎಕ್ಸ್ಪಲ್ಸ ಬಂದ್ರೆ ನಾವು ಆಕ್ಟಿವಾ
ಅಷ್ಟೇ ಹೊಂಡ
ಆಕ್ಟಿವಾ ಆಕ್ಟಿವಾ ಆಕ್ಟಿವಾ.
ನಮ್ಮ ನೋಡಿದ್ದಿಲ್ಲ ಟಾಪ್ ಸ್ಪೀಡು.
ಯಪ್ಪ ಯಪ್ಪ ಅಯ್ಯೋ, ಏ ನಿಧಾನ ಹೋಗಲಿ. ಅದು ಅಲ್ಲೋಡಿ ಮೂವರು ಇದಾರ ಅವರು. ಅಪ್ಪ
ವಿಡಿಯೋ ಮಾಡಕ್ ಸಂಜೆ
ಓಡ್ಬಾ ಓಡ್ಬಾ ಓಡ್ಬಾ, ಬಾರ ಓಡ್ಬಾರ ಸಂಜಯ್. ಲೇ ಇವನ್ ಫ್ರೆಂಡು ಅಂತ ಹೇಳಲ್ಲ ಇನ್ಮೇಲೆ. ಅಪ್ಪ ನಾನು ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ನಪ್ಪ, ಅವ್ನ ಗಾಡಿಗೆ ಹೋಗಲ್ಲ ಅಪ್ಪ.
ಯಾವನೋ ಒಂದ್ಸಲ ಯೂಟ್ಲಾಕ್ ಹೆಸರು ಇಳಿದು ಬಿಡ್ತದೆ ನನ್ನ ಲೌಡ
ಗೆಸ್ಟ್ ಹೌಸ್ ಅನ್ಸುತ್ತೆ. ಫೋನ್ ಗಾಡಿಲೇ ಬಿಟ್ಟವನೆ. ಇದೊಂದು ಅಭ್ಯಾಸ ಕಣ.
ಯಶವಂತ ತಾತ ಬಾ ತಾತ.
ಹಾ ನೋಡಿ ಹೆಂಗೈತೆ ದಾರಿ ಇಳಿಯೋಕೆ. ವ್ಯೂ ಪಾಯಿಂಟ್ ಮಚ್ಚ ಮುಂದೆ.
ಬಿರಿಯಾನಿ,
ಅವನು ಗಾಡಿ ಹೊಡೆದ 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 ಹೊಡೆದ.
ಚಿಕನ್ ಬಿರಿಯಾನಿ ಕೊಡ್ಸ್ಬಿಟ್ಟು ಓಡಿಸ್ಬಿಡ ನಮ್ಮ ಇವ್ನು ಕೊಡ್ಸೋ ಬಿರಿಯಾನಿಗೋಸ್ಕರ
ಓಯ್ ಬಿರಿಯಾನಿ ಅಪ್ಪ ಎಲ್ಲ ಬಾಯಿಗೆಲ್ಲ.
ಜೀವ ಬಿಡ್ಬೇಕಲ್ಲ.
ಓ ಓ ಓ ಓ ಓ ಏನೋ ಚಳಿ ಆಗ್ತೈತಲ್ಲೋ. ನೋಡಿ ಅಲ್ಲೊಂದು ದೇವಸ್ಥಾನ ಇದೆ ನೋಡಿ.
ಗಾಳಿ ಗಾಳಿ, ಓ ಓ ಓ ಓ ಓ, ನೋಡಿ ಎಷ್ಟೊಂದು ಗಾಳಿ ಇದೆ. ರೋಡ್ ನೋಡಿ ಹೆಂಗೈತೆ ರೋಡಲ್ಲಿ ಕಾಣ್ತಾ ಇರ್ಬೇಕು ನಿಮ್ಗೆ. ಒಂದ್ ನಿಮಿಷ ತೋರಿಸ್ತೀನಿ ನೋಡಿ. ರೋಡು ಅಲ್ಲಿ ಬಂದು ಹಿಂಗೋಗಿ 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 ಮತ್ತೆ ಅಲ್ಲಿ ಬಂದು ಹಿಂಗಿದೆ ದಾರಿ. 60-70 ಬರ್ತಾರೆ. ನಮ್ಮ ಹುಡುಗರ ಕತೆ ಬೇಡ ಬೇಡ ಹೇಳೋದು. ಮುಂದೆ ನೋಡಿ ಪ್ರಪಾತ, DD Hills ನ ಪೊಲೀಸ್ ಸ್ಟೇಷನ್. ಹೋಯ್ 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 ಅಪ್ಪೋ. ನರಸಿಂಹರಾಜು ಬಳ್ಳಾಪುರ. ಅಪ್ಪ ಅಮ್ಮಗ್ ಮೋಸ ಮಾಡಿ ಚಿನ್ನು. ನೋಡಿ ಸ್ನೇಹಿತರೆ, ಇದು ರಿಯಲ್ ಆಗಿರೋಂತ ನೇಚರು. ಇದಕ್ಕೆ ಆರ್ಟಿಫಿಷಿಯಲ್ ಬೆಳಕಾಗ್ತೀನಿ ನೋಡ್ರಿ. ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ, ಕ್ಲಾರಿಟಿ. ಇದು ಮೊಬೈಲ್ ಎಲ್ಲ ಅಷ್ಟು ನೀಟಾಗಿ ಕಾಣಲ್ಲ. ಪ್ರಕೃತಿ ಸೌಂದರ್ಯ ಸವಿಬೇಕು ಅಂತಂದ್ರೆ ಪ್ರಕೃತಿಗೆ ಬರ್ಲೇಬೇಕು. ಸಿಂಹ, ಓಯ್ ಸಿಂಹ, ಹೋಗ್ತೀಯಾ? ಹೋಗ್ ಹೋಗು. ಹೋಗೋದ್ ಹೆಂಗೆ ಅಂದ್ರೆ ಹಂಗೆ ಬರ್ಬೇಕಪ್ಪ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಇವ್ನೇ ಸಿಕ್ಕಾರ್ದ ಇವ್ ಸಂಜಯ.
15 minutes later.
Yashwant ಮುಂದೋಗ್ಬಿಡ ಜಾಸ್ತಿ. ಅಪ್ಪ ನನ್ ಕೈಲಿ ಆಯ್ತಾ ಇಲ್ಲ. ಎಳೆ ಎಳೆ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅಲ್ಲ, ನನ್ ಸಾಯಕವನೇ ಇವಾಗ ಸಾಯಕ್ರಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ.
ಅಬ್ಬಾ ಏನಂದ್ರೆ ಕೈ ಕೊಡು, ತಾಳಪ್ಪ ಕೈ ತಾಳ ಚಿನ್ನಿ, ಕೈ ತಗೋ.
ಓ ಬಾಹುಬಲಿ, ಏನಾಯ್ತು? ಏನಾಯ್ತಲ್ಲ? ಆ ಆ, ಆ, ಸಿಂಹ! ಆತ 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 ಆತ. ಕ್ರೇನ್ ಬಂದು ಏ ಬಂಡೆ ಮುರಿದೋತೆ, ಸೀಳಾಯ್ತು ಮೊದ್ಲೇ. ಅತ್ತ ಅತ್ತ ಹತ್ತಿಸ್ತಾನಿರ. ಅತ್ತ ಅತ್ತ ಅತ್ತ. ಏಯ್ ಎಳಿ ಎಳಿ ದಿಬ್ಬ ಹಚ್ಚಿ ಎಳಿ ಹಚ್ಚಿ ಎಳಿ. ತಲೆ ಮೇಲೆಲ್ಲ ಹತ್ತಿಸ್ತಾನೆ, ತಲೆ ಮೇಲೆಲ್ಲ ಹತ್ತಿಸ್ತಾನೆ. ಚಪ್ಪಲ್ ಬಿಟ್ಟು ಶಿವ ಅಂತ ಹತ್ತೀನಿ. ಏನಾರು ಹೆಚ್ಚು ಕಮ್ಮಿ ಅಂದ್ರೆ ಅದಕ್ಕೆಲ್ಲ ಹೊಣೆ ಇವರೇ ಎಲ್ಲ ಕಾರಣ, ದೀಪಕ್ಸಿದ್ದು ಕಾರಣ.
ಅಣ್ಣ.
ಓಟಿ ಓಟಿ ಹೊಡಿತಾರಂತೆ, ನೋಡೋಣ ಇವ್ರು ಓಟಿ ತಾಕತ್ ಯಾವ ತರ ಇದೆ ಅಂತ. ಸಿಂಹ ನೋಡ್ತೈತೆ.
ಸಂಜಯ್ ಬಾ ಅಂದ್ರೆ ಪ್ಯಾಂಟು ಟೈಟು ಲೆಗ್ಗಿನ್ಸು ಅಂತ ಅಂತಾನೆ. ಥೂ ನಿನ್ನ. ನಾಳೆ ನ್ಯೂಸ್ ಅಲ್ಲಿ ಮೂರು ಹುಡುಗರ ಹುಚ್ಚಾಟ ಅಂತ ಬಂದ್ಬಿಡೋದು ನನ್ ಮಗನೇ. ಅಲ್ಲಿದ್ದ ಹೇಳಿದ್ರೆ ಜರಬಂಡಿನ ಅಪಿ, ಅಲ್ಲಿದ್ದ ಬಿದ್ರೆ ನಿಂದು.
ಅಲ್ಲಿ ನೋಡಿ ಬಿದ್ದೋಗ್ಬಿಟ್ಟವನ ಅವನಲ್ಲಿ. ಎಂತ ನನ್ ಮಕ್ಳು ಅಂತ ನೋಡ್ರಿ. ಜೀವನದಾಗ ಅವನು ಬಿದ್ದ.
ಎಬ್ಬರ ನನ್ ಮಗ ಸಂಜೆ ಹೆಂಗ್ ನಿಂತ ನೋಡ್ರಿ ಅಲ್ಲಿ. ಆನೆ ಎಲ್ಲ.